ಹೋದ್ಯಾ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿಲಿ ಅನ್ನೋ ರೀತಿಯಲ್ಲಿ ಮಹಾಮಾರಿ corona ಬಿಟ್ಟು ಬಿಡದಂತೆ ಕಾಟ ಕೊಡ್ತಾ ಇದೆ. ಇದೀಗ ಮಹಾಮಾರಿ corona ಮತ್ತೆ ತಾಂಡವ ಆಡುವ ಎಲ್ಲಾ ಲಕ್ಷಣಗಳು ಕೂಡ ಗೋಚರ ಆಗ್ತಾ ಇದೆ. ಹಾಗಾದ್ರೆ ಪ್ರೆಸೆಂಟ್ ಕೇಸ್ಗಳು ಎಷ್ಟಿದ್ದಾವೆ, ಅದರ ಸಿಂಪ್ಟಮ್ಸ್ಗಳು ಏನಾದ್ರೂ ಬದಲಾವಣೆ ಆಗಿದ್ಯಾ? ಚೀನಾದಲ್ಲಿ ಅಟ್ಟಹಾಸ ಮೆರಿತಾ ಇರುವ corona ಅಂದ್ರೆ ನೆಕ್ಸ್ಟ್ ಲೆವೆಲ್ ಅನ್ನ ತಲುಪಿದೆ, ಅಂತಹದ ಲಕ್ಷಣಗಳು ಇಲ್ಲೂ ಕೂಡ ಕಂಡು ಬರ್ತಾ ಇದೆಯಾ? ಇದೆಲ್ಲದ್ರ ಬಗ್ಗೆ ಡೀಟೇಲ್ಡ್ ಆಗಿ ನೋಡ್ತಾ ಹೋಗೋಣ. ಮಹಾಮಾರಿ corona ಮತ್ತೆ ತಾಂಡವ ಆಡುವ ಎಲ್ಲಾ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಹಾಗಾದ್ರೆ ರಾಜ್ಯದಲ್ಲಿ ಸಕ್ರಿಯ ಕೇಸ್ಗಳು ಎಷ್ಟಿದ್ದಾವೆ ಹಾಗಾದ್ರೆ ನೋಡ್ತಾ ಹೋಗೋಣ. ಮೇ ತಿಂಗಳಲ್ಲಿ ಕೇಸ್ ಹೆಚ್ಚಾಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಅವುಗಳ ಲಕ್ಷಣ ಸ್ವಲ್ಪ ಸೌಮ್ಯವಾಗಿದೆಯಂತೆ. ಆಸ್ಪತ್ರೆಗೆ ದಾಖಲಾಗುವ ಅಗತ್ಯ ಇಲ್ಲ ಅಂಡ್ ಶಾಲೆಗಳನ್ನ ತೆರೆಯೋದ್ರಿಂದ ಪ್ರಕರಣಗಳು ಹೆಚ್ಚಾಗುವ ಸಾಧ್ಯತೆ ಇದೆ, ಆದ್ರೂ ಕೂಡ ಏನ್ ಹೆದರ್ಕೊಳ್ಳೋ ಅಗತ್ಯ ಇಲ್ಲ ಅಂತಿದ್ದಾರೆ. ಲಸಿಕೆಗಳನ್ನ ತೆಗೆದುಕೊಳ್ಳೋದು ಮತ್ತು ಕೋವಿಡ್ ನಿಯಮಗಳನ್ನ ಪಾಲಿಸೋದು ಮುಖ್ಯ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಈಗ ಸಿಂಪ್ಟಮ್ಸ್ಗಳು ಬಹಳ ಭಯಾನಕವಾಗಿ ಏನಿಲ್ಲ, ಸೌಮ್ಯವಾಗಿದೆ. ಅಂಡ್ ಈಗ ಜೂನ್ ಇಂದ ಮತ್ತೆ ಸ್ಕೂಲ್ಗಳೆಲ್ಲವೂ ಕೂಡ ಪುನರ್ ಆರಂಭ ಆಗುತ್ತಲ್ಲ, ಕ್ಲೋಸ್ ಮಾಡ್ಬೇಕಂದ್ರೆ ಅಂತಹ ಪರಿಸ್ಥಿತಿ ಏನಿಲ್ಲ ಅಂತಿದ್ದಾರೆ. ಓಕೆ, ಬೆಂಗಳೂರಿಗೆ ಮತ್ತೆ ಕೋವಿಡ್ ಕಾಟ. ಮೇ 7ರಿಂದ ಮೇ 14ರವರೆಗೂ ಎಷ್ಟು ಕೇಸ್ಗಳಿದೆ ಅಂತ ನೋಡ್ತಾ ಹೋಗೋಣ. 20 ಕೇಸ್ಗಳು ಪತ್ತೆಯಾಗಿದೆ. ಯಾವಾಗ? ಮೇ 7ರಿಂದ 14ನೇ ತಾರೀಕು, ಅಂದ್ರೆ ಒಂದು ವಾರದ ಅಂತರದಲ್ಲಿ. ಯಲಹಂಕ ಮತ್ತು ಮಹದೇವಪುರ ವಲಯದಲ್ಲಿ 5 ಕೇಸ್ಗಳು ಪತ್ತೆಯಾಗಿದೆ. ಇನ್ನು ಬೆಂಗಳೂರು ಪಶ್ಚಿಮದಲ್ಲಿ 3ರಲ್ಲಿ ಸೋಂಕು ಕಾಣಿಸ್ಕೊಂಡಿದೆ. ಬೆಂಗಳೂರು ಪೂರ್ವದಲ್ಲಿ 2 corona ಪ್ರಕರಣಗಳು ಪತ್ತೆಯಾಗಿದೆ. ರೋಗಿಗಳಲ್ಲಿ ಲಕ್ಷಣಗಳು ಅಂತ ಬಂದಾಗ ಸುಸ್ತು, ಮೈಕೈ ನೋವು ಕಾಣಿಸ್ಕೊಂಡಿದೆ. ಮೇ 29ರಿಂದ ನಗರದಾದ್ಯಂತ ಶಾಲೆಗಳು ಪುನರಾರಂಭ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಆತಂಕ ಹೆಚ್ಚಾಗ್ತಾ ಇದ್ದು, ಶಾಲೆ ಆರಂಭವಾದ ನಂತರ ಕೇಸ್ ಹೆಚ್ಚಾಗುತ್ತಾ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಕೆಲವೇ ದಿನಗಳಲ್ಲಿ ಇದು ಕಡಿಮೆ ಆಗುವಂತಹ ನಿರೀಕ್ಷೆ ಕೂಡ ತಜ್ಞ ಇದೆ ಅಂತ ಹೇಳ್ತಾ ಇದ್ದಾರೆ ತಜ್ಞರು. ಒಂದಂತೂ ನಿಜ, ಕೋವಿಡ್ ಏನ್ ಬಂದಿದೆ ಈಗ ಇದು ಇನ್ನು ಮುಂದೆ ಹಿಂಗೆ ಕಂಟಿನ್ಯೂ ಆಗುತ್ತೆ. ಬಟ್ ಆತಂಕ ಇರುವಂತದ್ದು ಕೇಸ್ಗಳು ಹೆಚ್ಚಾಗುತ್ತಾ ಅಂಡ್ ಲಕ್ಷಣಗಳು ಏರುಪೇರಾಗುತ್ತಾ? ಚೀನಾದಲ್ಲೆಲ್ಲ ಡೈರೆಕ್ಟ್ ಬ್ರೈನಿಗೆ ಅಟ್ಯಾಕ್ ಮಾಡ್ತಾ ಇದೆಯಂತೆ. 8 ವರ್ಷದ ಹುಡುಗಿ ಬ್ರೈನ್ ಡೆಡ್ ಆಗಿ ಸತ್ತಿದ್ದಾಳೆ. ಆಕೆಗೆ ಪೋಸ್ಟ್ ಮಾರ್ಟಮ್ ಮಾಡಿದಾಗ corona ಇರೋದು ಪತ್ತೆಯಾಗಿತ್ತು. ಇದು ಎಲ್ಲ ಒಂದ್ ಕಡೆ ಆತಂಕವನ್ನ ಜಾಸ್ತಿ ಮಾಡ್ತಾ ಇದೆ. ಸೊ ಬೆಂಗಳೂರು ಅಂತ ತಗೊಂಡಾಗ ಮಹಾನಗರ, ರಾಜ್ಯದ ರಾಜಧಾನಿ. ಈಗ ಬೆಂಗಳೂರು ಪೂರ್ವದಲ್ಲಿ ಹೊಸದಾಗಿ 2 corona ಪ್ರಕರಣಗಳು ಪತ್ತೆಯಾಗಿದೆ. ಬಟ್ ಸ್ವಭಾವ ಅಂತ ನೋಡಿದಾಗ ಸೌಮ್ಯವಾಗಿದೆ ಅಂತ ಮಾಹಿತಿ ಇದೆ.